ಇಲ್ಲ, ಮಾಡ್ಬೋದು. ಯಾಕಂದ್ರೆ ಕನ್ಕರೆಂಟ್ ಲಿಸ್ಟಲ್ಲಿ ಬರ್ತಕ್ಕಂಥದ್ದು. So state government is having a power to amend the provisions of the CrPC, IPC or the Indian Evidence Act. ಅಂದರೆ ಈಗಿನ ಭಾರತೀಯ ನ್ಯಾಯ ಸಂಹಿತೆ ಆಗಲಿ, ನಾಗರಿಕ ಸುರಕ್ಷಾ ಸಂಹಿತೆ ಆಗಲಿ, ಯಾಕಂದ್ರೆ ಕನ್ಕರೆಂಟ್ ಲಿಸ್ಟ್ನಾಗಿರೋದು ಫೆಡರಲ್ ಸೆವೆನ್ದಾಗ ಬರುತ್ತೆ. ಲುಕಿಂಗ್ ಟು the ಅಲ್ಲಿ ಈಗ ಪ್ರಾದೇಶಿಕತೆ ನೋಡಿಕೊಂಡು, ಅಲ್ಲಿದ್ದ ವಾಂಟ್ ನೋಡ್ಕೊಂಡು ಮಾಡತಕ್ಕಂಥ ಅವಕಾಶ ಇದೆ.
ಇನ್ಫ್ಯಾಕ್ಟ್ ಹಿಂದಿನ ಆ್ಯಕ್ಟಲ್ಲಿ ಹಂಡ್ರೆಡ್ಸ್ ಆಫ್ ಅಮೆಂಡ್ಮೆಂಟ್ಸ್ ಇದೆ. ಓಕೆ, ಹಂಡ್ರೆಡ್ಸ್ ಆಫ್ ಅಮೆಂಡ್ಮೆಂಟ್ಸ್ ಇದೆ. ಸೊ ಅಮೆಂಡ್ಮೆಂಟ್ಸ್ ಆಗ್ತಾನೆ ಇರ್ತದೆ. ಯಾಕಂದರೆ ಹೊಸ ಹೊಸ ಕಾನೂನು, ಹೊಸ ಹೊಸ ಅಪರಾಧಗಳು ಸಹ ಮುಂದೆ ಬರ್ತಾ ಇದೆ. ಇನ್ಫ್ಯಾಕ್ಟ್ ಈಗ cyber crime is major, almost 25 to 30% cases ಈಗ ಸೈಬರ್ ಕ್ರೈಮ್ ರಿಲೇಟೆಡ್ ಇದೆ ಈಗ. ಸೊ ಅದರಿಂದ ಈಗ ಮೋರ್ ಫೋಕಸ್ ಟುವರ್ಡ್ಸ್ that ಇದೆ. ಹಿಂದೆ ನೋಡಿದ್ರೆ ನಾವು ಇಂಡಿಯನ್ IT act ನೋಡಿದ್ರೆ ಅದರಲ್ಲಿ ಎಲ್ಲ ಕಾಗ್ನೈಸಬಲ್ ಅಫೆನ್ಸ್ ಇದ್ರೂ ಸಹ ಎಲ್ಲ ಬೇಲಬಲ್ ಕೇಸಸ್ ಇದೆ. ಓಕೆ, ಅದು ಬಹಳಷ್ಟು ಅಮೆಂಡ್ಮೆಂಟ್ಸ್ ಆಗಬೇಕಾಗುತ್ತೆ ಅದರಲ್ಲೆಲ್ಲ. So it is a dynamic process ಅಂತ ಹೇಳ್ಬೋದು.
ಟೆಕ್ನಾಲಜಿ ಬಳಸೋದ್ರ ಬಗ್ಗೆ ತುಂಬ ಅವಕಾಶಗಳಿದೆ ಅಂತ ಹೇಳ್ತಾರೆ. ಅದ್ರ ಏನೇನು ಬಳಸ್ಕೊಂಡು?
ಇನ್ಫ್ಯಾಕ್ಟ್ ನಮ್ಮ state one of the forward state ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಏನು ಒಂದು ಎಕ್ಸ್ಪರ್ಟ್ಸ್ ವಿಸಿಟ್ ಮಾಡಬೇಕು ಅಂತ ಇದೆ, ಸೀನ್ ಆಫ್ ಅಫೆನ್ಸ್ಗೆ ಎಕ್ಸ್ಪರ್ಟ್ಸ್ ವಿಸಿಟ್ ಮಾಡಬೇಕು ಅಂತ ಏನಿದೆ, ಅದು ಆಲ್ರೆಡಿ ನಮ್ಮ 2 ವರ್ಷ ಹಿಂದೆನೆ ನಾವು ಸೋಕೋ ಆಫೀಸರ್ಸ್ ಅಂತ ಒಂದು ಹೊಸ ಒಂದು ಶ್ರೇಣಿಯ ಅಧಿಕಾರಿಗಳನ್ನ ಈಗ ಆಲ್ರೆಡಿ ನೇಮಿಸಿದ್ದೀವಿ. In fact scene of crime officers ಅಂತ, SOCO scene of crime officers ಅಂತ ಈಗ ಆಲ್ರೆಡಿ 206 ಜನ ನಮ್ಮ ಹತ್ರ ಇದ್ದಾರೆ. ಸೊ ಅದು ಬೇರೆ ರಾಜ್ಯಗಳಲ್ಲಿ ಇನ್ನೂ ಇಲ್ಲ. ಇನ್ಫ್ಯಾಕ್ಟ್ ಅದು ಸೆಂಟ್ರಲ್ ಗೌರ್ಮೆಂಟ್ ಈಗ ಬೇರೆ ರಾಜ್ಯಗಳು ಸಹ ಕರ್ನಾಟಕ ಮಾಡೆಲ್ ನೋಡಿ ಅಂತ ಹೇಳ್ತಾ ಇದ್ದಾರೆ. So that scene of crime officers ಒಂದು ರೀತಿಯಲ್ಲಿ ಅದು ಇಮಿಡಿಯೇಟ್ಲಿ ಧಾವಿಸ್ತಾರೆ ಅವರು ಪೊಲೀಸವ್ರ ಜೊತೆಗೆ. ಅದು ಸೀನ್ ಆಫ್ ಕ್ರೈಮ್ ನೋಡಲಿಕ್ಕೆ, ಅಲ್ಲಿ ಇರುವಂಥ ಎವಿಡೆನ್ಸಸ್ ಏನಿದೆ ಅದನ್ನು ಸಂಗ್ರಹಿಸಲಿಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ ಅದರಿಂದ. ಸೊ ಒನ್ ಆಫ್ the ಏನು ಇಂಪಾರ್ಟೆಂಟ್ ಬದಲಾವಣೆ ಏನಾಗಿದೆ ಹೊಸ CrPC ಅಂದರೆ BNSSನಲ್ಲಿ, ಅದರಲ್ಲಿ ಅದರದ ಮೇಜರ್ ಏನು ಅಂಶ ಏನಿದೆ ನಾವು ಆಲ್ರೆಡಿ ಅದು ಸಂಪೂರ್ಣವಾಗಿ ನಾವು ಫುಲ್ಫಿಲ್ ಮಾಡಿದ್ದೀವಿ.
ಸರ್, ಈಗ ನೀವು ಹೇಳ್ತಾ ಇದ್ರಿ, ಈಗ ಹಳೆ ನಮ್ಮ ಮೂರು ಕಾನೂನುಗಳು CrPC, IPC, ಮತ್ತೆ ಇದು ಕೂಡ ಎವಿಡೆನ್ಸ್ ಆಕ್ಟ್ ಕೂಡ. ಸೊ ಅಂತಂದ್ರೆ ಈ ನಮ್ಮ ಸಿಬ್ಬಂದಿ, ಪೊಲೀಸರು ಮತ್ತು ಬೇರೆ ಸಿಬ್ಬಂದಿ ಕೂಡ, ಅವ್ರ ಪರಿಸ್ಥಿತಿ ಹೆಂಗಿದೆ ಮತ್ತು ಮೇಜರ್ ಚಾಲೆಂಜಸ್ ಏನಾಗಿದೆ? ನೀವು ವಿಡಿಯೋ ಟ್ರೈನಿಂಗ್ ಮಾಡಿದ್ರಿ, ಸೊ ಆಡಿಯೋ ಟು ವಿಡಿಯೋ ಮತ್ತು ಆನ್ಲೈನ್ ಟ್ರೈನಿಂಗ್ ಎಲ್ಲ ಕೂಡ. ಆದ್ರೂ ಕೂಡ ಏನಾದರೂ ಮೇಜರ್ ಚಾಲೆಂಜಸ್ ನೀವು ಫೇಸ್ ಮಾಡ್ತಾ ಮತ್ತು ರಿಯಾಕ್ಷನ್ ಹೇಗಿದೆ ಸಿಬ್ಬಂದಿ?
ಇಲ್ಲ, ಮೇಜರ್ ಮೇಜರ್ ಚಾಲೆಂಜಸ್ ಅಂತದ್ದು ಏನು ಇಲ್ಲ. ಇನ್ಫ್ಯಾಕ್ಟ್ ನಾನು ಮುಂಚೆನೇ ಹೇಳಿದ್ದೀನಿ, ಆಲ್ಮೋಸ್ಟ್ 80-90% ಸೇಮ್ ಸಿಮಿಲರ್ ಇರೋದ್ರಿಂದ, ಓನ್ಲಿ ಸೆಕ್ಷನ್ಸ್ ಸ್ವಲ್ಪ ಚೇಂಜ್ ಆಗಿರೋದ್ರಿಂದ ಚೇಂಜ್ ಓವರ್ಗೆ ಅಷ್ಟು ಸಮಸ್ಯೆ ಇಲ್ಲ. And moreover certain things, time limits ಅಂತ ಏನಿದೆ, ಅದು ಟೈಮ್ ಲಿಮಿಟ್ಸ್ ನಾವು ಅಡಾಪ್ಟ್ ಮಾಡಬೇಕಾಗಿದೆ. ನಾವು ಈಗ ಟೈಮ್ ಲಿಮಿಟ್ಸ್ ಇದು ಚಾರ್ಜ್ ಶೀಟ್ ಮಾಡೋದಕ್ಕೆ ಮತ್ತೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ಟೈಮ್ ಲಿಮಿಟ್ಸ್ ಇದೆ. ನಮ್ಗಿಂತ ಜಾಸ್ತಿ ಇವನ್ ಕೋರ್ಟ್ಸಲ್ಲೂ ಸಹ ಈಗ ಟೈಮ್ ಲಿಮಿಟ್ಸ್ ಕೊಟ್ಟಿದ್ದಾರೆ. ನ್ಯಾಯಾಲಯನೂ ಸಹ ಈ ಇಷ್ಟಿಷ್ಟು ಅವಧಿಯಲ್ಲಿ ಇಂಥ ಕೇಸಸ್ ಮುಗಿಸ್ಬೇಕು ಅಂತ. ಮತ್ತೆ ಅದು it will take some time. How ಆ ಟೈಮ್ ಲೈನ್ಸ್ ಇಂದ ಬಂದಿಲ್ಲ. ಆ ಟೈಮ್ ಲೈನ್ಸ್ ಬಂದಾಗ ನಮಗೆ ಗೊತ್ತಾಗುತ್ತೆ. ಇನ್ಫ್ಯಾಕ್ಟ್ ಇದ್ರ ಹಿಂದೆನೇ ನಮಗೆ ಈಗ ಪೋಕ್ಸೋ ಆಕ್ಟ್ ಇತ್ತು ನಮ್ಮಲ್ಲಿ. ಅದರಲ್ಲಿ 60 ಡೇಸ್ ಒಳಗಡೆ ನಾವು ಚಾರ್ಜ್ ಶೀಟ್ ಮಾಡಬೇಕು ಅಂತ ಮ್ಯಾಂಡೇಟರಿ ಇತ್ತು. ಮತ್ತೆ SC ST Prevention of Atrocity Act ಅಲ್ಲೂ ಸಹ 60 ಡೇಸ್ ಒಳಗಡೆ ನಾವು ಚಾರ್ಜ್ ಶೀಟ್ ಮಾಡಬೇಕು ಅಂತ ಆಲ್ರೆಡಿ ನಾವು ಹಿಂದೆ ಬಹಳಷ್ಟು ಕೇಸಸ್ ಈಗ ಮಾಡಿದ್ದೀವಿ. ಆಲ್ರೆಡಿ 60 ಡೇಸ್ ಒಳಗಡೆ ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ 60 ಡೇಸ್ ಒಳಗಡೆ ನಾವು ಚಾರ್ಜ್ ಶೀಟು ಮಾಡ್ತಾ ಇದ್ದೀವಿ, ಮತ್ತೆ ಅಥವಾ ಫೈನಲ್ ರಿಪೋರ್ಟ್ ಕೊಡ್ತಾ ಇದ್ದೀವಿ, ಮತ್ತೆ ಏನಾಗಿದೆ ಅನ್ನೋ ಸಹ ವಿಕ್ಟಿಮ್ಗೂ ಸಹ ತಿಳಿಸ್ತಾ ಇದ್ದೀವಿ ಈಗ. ಸೊ ಅದರಿಂದ ಬದಲಾವಣೆಗೆ ನಮಗೆ ಸೋಫಾರ್ ಯಾವುದು ಅಡಚಣೆ ಇಲ್ಲ.